ಈ ಒಡಲು, ಈ ದೇಹ ಎಲ್ಲವನ್ನ ಪಡ್ಕೊಂಡು ಅರಿಷಡ್ ವರ್ಗಗಳನ್ನ ತುಂಬಿಕೊಂಡು ಹೇಗಿದೆ ಅನ್ನೋದನ್ನ ಆ ವಚನಕಾರರು ತಮ್ಮದೇ ಆದ ಒಂದು ಕಲ್ಪನೆ ಮಾಡ್ತಾರೆ. ಅವರ ಕಣ್ಣಿಗೆ ಅವರ ಶರೀರ ಒಂದು ಬಂಡಿಯ ರೀತಿ ಕಾಣಿಸುತ್ತೆ. ಈ ಹಳ್ಳಿ ಕಡೆ ಎತ್ತುಗಳು ಹುಡ್ಕೊಂಡು ಹೋಗ್ತಾರೆ ನೋಡಿ, ಬಂಡಿ ಎರಡು ಚಕ್ರ ಇರುತ್ತೆ. ಆ ಚಕ್ರ ಬಹಳ ಮುಖ್ಯ ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಚಕ್ರ ಮುಖ್ಯವಲ್ಲ, ಅದ್ರ ಪಕ್ಕದಲ್ಲಿ ಎರಡು ಕಡಾಣೆ ಹಾಕಿರ್ತಾರೆ, ಅದು ಬಹಳ ಮುಖ್ಯ. ಅದು ತುಂಬಾ ಚಿಕ್ಕದು, ಅದು ಒಂದು ಕಬ್ಬಿಣದ ಕಡ್ಡಿ, ಅದು ಅದನ್ನ ತೆಗೆದ್ಬಿಟ್ರೆ ಚಕ್ರ ಮುಂದಕ್ಕೆ ಹೋಗೋದಿಲ್ಲ, ಸ್ವಲ್ಪದ್ರಲ್ಲೇ ಬಿದ್ದೋಗ್ತದೆ. ಅದಕ್ಕೆ ಅವ್ರು ಹೇಳ್ತಾರೆ, ಕಡೆಗೀಲಿಲ್ಲದ ಬಂಡಿ ಹೊಡೆಗಡೆ ಉದೆ ಮಾಬುದೇ. ಶಿವಶರಣ ನೋಡಿರ್ತಕ್ಕಂಥದ್ದು ಆ ಚಿತ್ರಣ ಎಷ್ಟು ಅದ್ಭುತವಾಗಿದೆ. ಕಡೆಗೀಲಿಲ್ಲದ ಬಂಡಿ ಹೊಡಗಡೆ ಉದೆ ಮಾಬುದೇ, ಕಡೆಗೀಲು ಬಂಡಿಗಾಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿ ಗಡಣವೆ ಕಡೆಗೀಲು ಕಾಣ ರಾಮನಾಥ. ಈ ಬಂಡಿಗೆ, ಆ ಬಂಡಿಗೆ ಕಡಾಣೆ ಬೇಕು, ಈ ಬಂಡಿಗೆ ಯಾವುದಪ್ಪ ಬೇಕು ಅಂತ ಹೇಳಿದ್ರೆ ಅದು ಮೃಡ ಭಕ್ತರ, ಆ ಶಿವನ ಭಕ್ತರ ನುಡಿಗಡಣ, ಆ ಮಾತುಗಳು, ಆ ಮೌಲ್ಯಗಳು, ಅದು ಒಂದು ಕಡಾಣೆ ಆಗ್ಬೇಕು. ಆಗ ಮಾತ್ರ ನಿಗದಿತ ದಾರಿಗೆ ಅಥವಾ ಎಲ್ಲಿ ತಲುಪಬೇಕು ಅಲ್ಲಿಗೆ ಆ ಬಂಡಿ ತಲುಪುತ್ತೆ. ಇದು ಎಷ್ಟು ಅದ್ಭುತವಾಗಿ ಆ ಶರಣರು ನೋಡಿದ್ದಾರೆ ಅಂತ. ಮತ್ತೆ ಇನ್ನೊಂದು ಶರಣರಲ್ಲಿ ಇನ್ನೊಂದು ಬಹಳ ವಿಶೇಷವಾದದ್ದನ್ನ ತಾವು ಗಮನಿಸಿದ್ದೀರಿ. ಅವ್ರು ಯಾರು ಕೂಡ ಎಲ್ಲವನ್ನ ಆನುಭಾವದ ಅಥವಾ ಅಂತರಂಗ ಬಹಿರಂಗದ ವಿಷಯಗಳನ್ನೇ ತುಂಬಿಕೊಂಡಿದ್ರು ಕೂಡ ಯಾವತ್ತೂ ಕೂಡ ಕೌಟುಂಬಿಕವಾಗಿ ಅರ್ಥಪೂರ್ಣವಾಗಿ ಬದುಕಿದವರು. ಎಲ್ಲರೂ ಕೂಡ ಸಂಸಾರಿಗಳೇ ಆಗಿದ್ರು. ದೇವರ ದಾಸಿಮಯ್ಯನವರು ಹೇಳ್ತಾರೆ ಒಂದು ಮಾತು, ಎಷ್ಟು ಪ್ರಸ್ತುತ ಅಂತ ಹೇಳಿದ್ರೆ, ಅವ್ರು ಎಂತಹ ಸಂಸಾರಿಗಳಾಗಿದ್ರು, ಎಷ್ಟು ಅದ್ಭುತವಾಗಿ ಈ ಸಂಸಾರವನ್ನ ನಡೆಸ್ಕೊಂಡು ಹೋಗ್ತಾ ಇದ್ರು. ಅವರ ಧರ್ಮಪತ್ನಿ ದುಗ್ಗಳೆ ಅಂತ ಹೇಳಿ ಮಹಾನ್ ಶಿವಶರಣೆ. ಆ ತಾಯಿ ಬಗ್ಗೆ ಹೇಳ್ತಾರೆ, ಬಂದುದನ್ನು ಅನುಭವಿಸುವಳು, ಬಂದುದನ್ನು ಹಂಚುವಳು, ಬಂದುದನ್ನು ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ನಾನು ಬದುಕಿದೆನಯ್ಯ. ಅಂದ್ರೆ ಅಲ್ಲಿ ಏನು ಬರ್ತದೆ ನನ್ನ ಮನೆಗೆ ಆದಾಯ, ನನ್ನ ಮನೆಗೆ ಏನ್ ಬರ್ತದೆ ಅನ್ನೋದು ಅವಳು ಗೊತ್ತಿದೆ. ಅವಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಳೆ, ನನ್ನ ಮನೆಯ ಕುಟುಂಬವನ್ನ ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ತಾಳೆ. ಇನ್ನೊಂದು, ಬಂದುದನ್ನು ಪರಿಣಾಮಿಸುವಳು. ನನ್ನ ಮನೆಯಲ್ಲಿ ಏನಾದ್ರೂ ಏರುಪೇರುಗಳಾದ್ರೆ, ಕುಟುಂಬ ಅಂದ್ಮೇಲೆ ಸಂಸಾರ ಅಂದ್ಮೇಲೆ ಏನಾದ್ರೂ ಏರುಪೇರುಗಳಾಗ್ತದಲ್ಲ, ಅದನ್ನ ಅದ್ಭುತವಾಗಿ ಎದುರಿಸುವ ಹೊಣೆಗಾರಿಕೆಯನ್ನ ಮಾಡ್ಕೊಂಡು ಹೋಗುವಳು.
ಮೂರನೇ ಸಾಲ ಎಷ್ಟು ಚೆನ್ನಾಗಿದೆ ನೋಡಿ. ಬಂಧು ಬಳಗವ ಮರೆಸುವಳು, ನನ್ನ ಬಂಧು ಬಳಗವನ್ನೇ ಮರೆಸುವಷ್ಟು ನನಗೆ ಪ್ರೀತಿ ತೋರಿಸಿದ್ಲು, ನನ್ನ ಇಡೀ ಮನೆಯನ್ನ ನಂದಗೋಕುಲವನ್ನಾಗಿ ಮಾಡಿದ್ಲು. ಕೊನೆಯ ಸಾಲು ಇನ್ನೂ ಅದ್ಭುತ. ಯಾವ್ದಪ್ಪ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ದುಗ್ಗಳೆಯ ತಂದು ನಾನು ಬದುಕಿದೆನಯ್ಯ. ಇವತ್ತು ಕೂಡ ನಾವು ಬಹುಶಃ ಈ ಒಂದು ಪ್ರಸ್ತುತ ದಿನಗಳಲ್ಲಿ ನಿಂತುಕೊಂಡು ನಾವು ಹೇಳೋದಾದ್ರೆ ಅನೇಕ ಕುಟುಂಬಗಳನ್ನು ನಿರ್ವಹಣೆ ಮಾಡ್ತಕ್ಕಂಥವ್ರು ನಮ್ಮ ತಾಯಂದ್ರಿಗಳು. ಇವತ್ತು ನಾವು ಎಷ್ಟೆಲ್ಲ ಏನೆಲ್ಲ ಮಾಡಿದ್ರು ಕೂಡ ಅವರು ಸರಿಯಾಗಿ ಪರಿಣಾಮಕಾರಿಯಾಗಿ ಕುಟುಂಬಗಳನ್ನ ನಿರ್ವಹಣೆ ಮಾಡದಿದ್ರೆ ನಾವೆಲ್ಲ ಬೀದಿ ಬಂದ್ಬಿಡ್ತೀವಿ. ಆ ಕಾರಣಕ್ಕೆ ನಮ್ಮ ಬೇಂದ್ರೆಯವರು ಒಂದ್ ಕಡೆ ಹೇಳ್ತಾರೆ, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು. ಅದನ್ನೇ ಇಲ್ಲಿ ವಚನಕಾರರು ಹೇಳಿದ್ದು ಏನಂತಂದ್ರೆ ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗ್ತಾಳೆ ಅಂತ. GS ಶಿವರುದ್ರಪ್ಪನವರು ಕೂಡ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಮಹಾತಾಯಿಗೆ ಅಥವಾ ಈ ಸ್ತ್ರೀ ಕುಲಕ್ಕೆ ಏನಂತ ಕರಿಬೇಕು, ನಿನಗೆ ಸ್ತ್ರೀ ಅಂತ ಕರಿಬೇಕಾ ಹೆಣ್ಣು ಅಂತ ಕರಿಬೇಕಾ ಅಂತ ಹೇಳಿ ಅವರೇ ಕನ್ಫ್ಯೂಸ್ ಆಗಿರ್ತಾರೆ. ಒಂದ್ ಕಡೆ ಹೇಳ್ತಾರೆ ನೋಡಿ, ಮನೆ ಮನೆಗಳ ದೀಪ ಉಡಿಸಿ ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ಮನೆ ಮನೆಗಳ ದೀಪ ಉಡಿಸಿ ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಪ್ಪಿದಾಕೆ, ತಂದೆ ಮಗುವ ತಪ್ಪಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಆ ಕಾರಣಕ್ಕೆ GSS ಅವರು ಆ ಮಾತು ಹೇಳಿದ್ರು. ಹಾಗೆ ಈ ಶರಣರು ಒಂದು ಕೌಟುಂಬಿಕವಾಗಿಯೂ ಕೂಡ ಕುಟುಂಬವನ್ನ ಬಹಳ ಅರ್ಥಪೂರ್ಣವಾಗಿ ನಡೆಸಿಕೊಂಡು ಬಂದವರು ಅಂತ ಹೇಳಿ.